ಒಂದ್ ಕಡೆ ಸರ್ಕಾರ ನೌಕರರ ಜಟಾಪಟಿ ಅಂತೂ ನಡೀತಾ ಇದೆ, ಆದ್ರೆ ಇದು ಜನರಿಗೆ ಎಷ್ಟು ಪೀಕಲಾಟ, ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಬಸ್ ಬಂದಾದ್ರೆ ಪ್ರಯಾಣಿಕರು ಹೇಳ್ತಾ ಇದ್ದಾರೆ ನಮಗ್ ಕಷ್ಟ ಆಗತ್ತೆ ಅಂತ. ಒಂದ್ ಕಡೆ ಪರೀಕ್ಷೆ ನಡೀತಾ ಇದೆ, ಈ ಸಂದರ್ಭದಲ್ಲಿ ಬಹಳ ಕಿರಿಕಿರಿ ಆಗತ್ತೆ ಅಂತ ಹೇಳಿ ವಿದ್ಯಾರ್ಥಿಗಳು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ನೋಡಿ, ಒಂದ್ ಕಡೆ ಸರ್ಕಾರ ಪಟ್ಟು ಬಿಡ್ತಾ ಇಲ್ಲ, ನೌಕರರು ಹೋರಾಟವನ್ನ ನಿಲ್ಲಿಸ್ತಾ ಇಲ್ಲ, ಆದ್ರೆ ಇದು ತೊಂದರೆ ಆಗೋದು ಪ್ರಯಾಣಿಕರಿಗೆ, ವಿದ್ಯಾರ್ಥಿಗಳಿಗೆ. ಇನ್ನು ಇದರಿಂದ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಪ್ರತಿನಿಧಿ ಮಾಹಿತಿಯನ್ನ ಕೊಡ್ತಾರೆ. ಮೆಜೆಸ್ಟಿಕ್ ನಿಂದ ವಿನಯ್ ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ವಿನಯ್, ನಾವು ಗಮನಿಸ್ತಾ ಇದ್ದೀವಿ, ಒಂದ್ ಕಡೆ ಪದೇ ಪದೇ ಇಂತಹ ಹೋರಾಟಗಳು ಸಾರಿಗೆ ನೌಕರರಿಂದ ಆಗ್ತಲೇ ಇದೆ. ಸರ್ಕಾರ ಅವರನ್ನ ಮನವೊಲಿಸುತ್ತೆ, ಕೈ ಬಿಡಿಸುತ್ತೆ, ಮತ್ತೆ ಇಂತಹ ಹೋರಾಟಗಳು ನಡೀತಲೇ ಇರುತ್ತೆ. ಇದು ಪ್ರಯಾಣಿಕರಿಗೆ ಸಾಕಷ್ಟು ತೊಂದರೆ ಆಗತ್ತೆ. ಈಗ ಎಕ್ಸಾಮ್ ಟೈಮ್ ಬೇರೆ, ವಿದ್ಯಾರ್ಥಿಗಳು ಕೂಡ ಈ ಬಗ್ಗೆ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ ಅನ್ನೋದು. ಸದ್ಯ ಮೆಜೆಸ್ಟಿಕ್ ನಲ್ಲಿ ಈಗ ಯಾವ ರೀತಿ ಪರಿಸ್ಥಿತಿ ಕಂಡು ಬರ್ತಾ ಇದೆ? ಬಸ್ ಓಡಾಟ ಇದೆಯಾ? ನಾಲ್ಕು ಗಂಟೆ ನಂತರದಲ್ಲಿ ಬಸ್ ಓಡಾಟ ಇರುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಇತ್ತು ವಿನಯ್.
ಖಂಡಿತ ಮಧು, ಈಗ ಸದ್ಯಕ್ಕೆ ಸಾರಿಗೆ ನೌಕರರ ಪಟ್ಟು ಏನಿದೆ ಅವರು ಕೈ ಬಿಡ್ತಾ ಇಲ್ಲ. ಈ ಕಡೆ ಒಂದ್ ಕಡೆ ಈಗ Akram Pasha K S R T C M D ಹೋಗಿ ಕೂಡ ಅವ್ರ ಜೊತೆ ಮಾತಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ, ಮನವರಿಕೆ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಸದ್ಯಕ್ಕೆ ಅವ್ರು ಕೊಡ್ತಿರುವಂತಹ ಭರವಸೆಗೆ ಅವರು ಜಗ್ತಾ ಇಲ್ಲ. ಒಂದ್ ಕಡೆ ಸಚಿವರು ಕೂಡ ಈಗ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಆದ್ರೆ ಸದ್ಯಕ್ಕೆ ಸಾರಿಗೆ ಸಿಬ್ಬಂದಿಗಳೇನು ಮುಷ್ಕರಕ್ಕೆ ಕೈ ಕರೆ ಕೊಟ್ಟಂತವ್ರು ಈ ಒಂದು ಮುಷ್ಕರದಿಂದ, ಅಂದ್ರೆ ಪ್ಲಾನ್ ಮಾಡ್ತಿರುವಂತ ಮುಷ್ಕರದಿಂದ ಕೈ ಹಿಂದೆ ಸರಿತಾ ಇಲ್ಲ. ಸದ್ಯಕ್ಕೆ ನಾನೀಗ ಕೆಂಪೇಗೌಡ ಏನೋ ಬಸ್ ನಿಲ್ದಾಣದಲ್ಲಿ ಇದ್ದೀನಿ, ಮೆಜೆಸ್ಟಿಕ್ ಬಸ್ ನಿಲ್ದಾಣ. ನೀವು ನೋಡಬಹುದು, B M T C bus ನಿಲ್ದಾಣ ಅಂದ್ರೆ ಪ್ರತಿ ಭಾಗಕ್ಕೂ ಕೂಡ ಸಂಚಾರ ಮಾಡುವಂತಹ ಒಂದು ಸಂಚಾರ ನಾಡಿ. ಸದ್ಯಕ್ಕೆ ನಾಳೆ ಏನಾದರೂ ಸಾರಿಗೆ ಮುಷ್ಕರರು ಕಡ್ಡಾಯವಾಗಿ ನಾವು ಕೆಲಸಕ್ಕೆ ಹಾಜರಾಗೋದಿಲ್ಲ, ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ ಅಂತ ಆದ್ರೆ ಮೊಟ್ಟ ಮೊದಲ ಬಾರಿಗೆ ಇದರ ಎಫೆಕ್ಟ್ ತಟ್ಟುವಂಥದ್ದೇ ಪ್ರಯಾಣಿಕರಿಗೆ, ಬೆಂಗಳೂರಿಗರಿಗೆ. ಯಾಕಂದ್ರೆ ಪ್ರತಿನಿತ್ಯವೂ ಕೂಡ ಸಂಚಾರವನ್ನು ಅವಲಂಬಿಸಿರುವಂಥದ್ದು. ಅದರಲ್ಲೂ ಈಗ ನೀವು ಫೆಬ್ರವರಿ ಮಾರ್ಚ್ ಸಮಯದಲ್ಲಿ ಹೆಚ್ಚು ಪರೀಕ್ಷೆಗಳು ನಡೆಯುತ್ತೆ. ಪರೀಕ್ಷಾ ಸಮಯ ಆಗಿರೋದ್ರಿಂದ ಹೆಚ್ಚಿನ ಡಿಪೆಂಡೆಂಟ್ ಕೂಡ ಆಗಿರ್ತಾರೆ. ಹೀಗಾಗಿ ಬಸ್ ಕೈ ಕೊಟ್ಟರೆ ತುಂಬ ದೊಡ್ಡ ಮಟ್ಟದಲ್ಲಿ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಹೀಗಾಗಿ ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ಸಮಸ್ಯೆಗೆ ಈಡಾಗ್ತಾರೆ, ದೊಡ್ಡ ಮಟ್ಟದಲ್ಲಿ ಆತಂಕ ಕೂಡ ಅವರಿಗೆ ಇರುವಂಥದ್ದು. ಹೀಗಾಗಿ ಪ್ರಯಾಣಿಕರು ಕೂಡ ಪ್ರತಿ ಬಾರಿಯೂ ಈ ರೀತಿಯಾಗಿ ಬಸ್ಗಳು ಮುಷ್ಕರ ಕರೆ ಕೊಟ್ಟರೆ ಮೊಟ್ಟ ಮೊದಲ ಬಾರಿಗೆ ಅವರಿಗೆ ಇದರ ಎಫೆಕ್ಟ್ ತಟ್ಟುವಂಥದ್ದೇ ಪ್ರಯಾಣಿಕರಿಗೆ. ಮತ್ತು ಅದರಲ್ಲೂ ಪ್ರಮುಖವಾಗಿ ಏನು ಸಂಚಾರ ಮಾಡಿ ಪ್ರತಿನಿತ್ಯವೂ ಕೂಡ ಕೆಲಸಕ್ಕೆ ಹೋಗುವಂಥವರಾಗಿರ್ಬೋದು, ಬೇರೆ ಬೇರೆ ಕೆಲಸಗಳಿಗೆ ಹೋಗುವಂಥವರಾಗಿರ್ಬೋದು, ಎಮರ್ಜೆನ್ಸಿ ಕೆಲಸ ಕಾರ್ಯಗಳಿಗೆ ಭಾಗಿಯಾಗುವಂಥವರಾಗಿರ್ಬೋದು, ಇವರಿಗೆ ಇದರ ಒಂದು ದೊಡ್ಡ ಎಫೆಕ್ಟ್ ತಟ್ಟುತ್ತೆ. ಹೀಗಾಗಿ ಇಲ್ಲಿರುವಂಥ ಪ್ರಯಾಣಿಕರನ್ನು ಕೂಡ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀವಿ. ಸರ್, ಈಗ ನಾಳೆ K S R T C ಮತ್ತು ಬಿ ಎಂ ಟಿ ಸಿ ಬಸ್ಸನ್ನು ಬಂದ್ ಮಾಡಿ ಪ್ರತಿಭಟನೆಗೆ ಮುಂದಾದರೆ ಎಷ್ಟು ಸಮಸ್ಯೆ ಆಗುತ್ತೆ ನಿಮಗೆ?
ಭಾಳ ಸಮಸ್ಯೆ ಆಗತ್ತೆ ಸರ್. ಪಬ್ಲಿಕ್ ಎಲ್ಲ ಓಡಾಡಿ ಕೆಲಸ ಮಾಡಬೇಕು. ಮತ್ತು ಬಸ್ಗಳು ಅಂದ್ರೆ ಏನು ಅನುಕೂಲ ಆಗುತ್ತೆ ಸರ್? ಎಲ್ಲರಿಗೂ ತೊಂದರೆ, ಸಣ್ಣವ್ರಿಗೆ ದೊಡ್ಡವ್ರಿಗೆಲ್ಲ ತೊಂದರೆ ಆಗುತ್ತೆ. ದುಡ್ಕೊಂಡು ತಿನ್ನೋರು ಏನು ಮಾಡೋದು?
ಭಾರಿ ಅಂದ್ರೆ ಭಾರಿ ಸಮಸ್ಯೆ. ಸ್ಟ್ರೈಕ್ ಬಿಟ್ಕ ಸಮಸ್ಯೆ ಬಗೆಹರಿಸ್ಕೋದು ಒಳ್ಳೇದು ಅಂತ ನಮ್ಮ ವಿಚಾರ.
ಈಗ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ, ಆದರೆ ಸಿಬ್ಬಂದಿಗಳು ಮನವೊಲಿಕೆ ಆಗಿಲ್ಲ. ಒಂದೊಮ್ಮೆ ನಾಳೆ ಏನಾದರೂ ಅವ್ರು ನಿರ್ಧಾರ ತೆಗೆದುಕೊಂಡ್ರೆ ನಿಮಗೆ ಎಷ್ಟು ತೊಂದರೆ ಆಗುತ್ತೆ?
ತೊಂದರೆ ನಮ್ಗೆ ಅಷ್ಟೇ ಅಲ್ಲ ಸರ್, ಎಲ್ಲ ಕರ್ನಾಟಕ ಇರೋ ಜನಕ್ಕೆಲ್ಲ ತೊಂದರೆ ಆಗುತ್ತೆ. ಏನಾರ ಮಾಡಿ ಹೊಂದಾಣಿಕೆ ಮಾಡಿಕಾರ ಕೈ ಬಿಡೋದು ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ ಸರ್.
ಪ್ರಯಾಣಿಕರ ಅಭಿಪ್ರಾಯ ಕೂಡ ಇದಾಗಿರುವಂಥದ್ದು. ಅದರಲ್ಲೂ ಹೆಚ್ಚು ಈಗ ಪಿ ಯು ಸಿ ಎಕ್ಸಾಮ್ಗಳು ಶುರು ಆಗುತ್ತೆ, ಮಾರ್ಚ್ ಇಪ್ಪತ್ತೆಂಟರಿಂದ ಪರೀಕ್ಷೆ ಶುರು ಆಗುತ್ತೆ. ಹೀಗಾಗಿ ಹೆಚ್ಚು ಆತಂಕ ಮತ್ತು ಟೆನ್ಷನ್ ಎದುರಾಗುವಂಥದ್ದೇ ಪರೀಕ್ಷಾ ವಿದ್ಯಾರ್ಥಿಗಳಿಗೆ. ಹೀಗಾಗಿ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಮಟ್ಟದಲ್ಲಿ ಹೇಳುವಂಥದ್ದೇನೆಂದರೆ ಈ ಇಂಥ ಸಮಯದಲ್ಲಿ ಹೆಚ್ಚು ಪ್ರತಿಭಟನೆ ಮಾಡದಿರೋದೇ ಒಳ್ಳೆಯದು ಅನ್ನೋಂಥ ಅಭಿಪ್ರಾಯವನ್ನು ಕೂಡ ಕೊಡ್ತಾ ಇದ್ದಾರೆ. ಹೀಗಾಗಿ ನೀವು ನೋಡ್ಬೋದು, ಪ್ರಯಾಣಿಕರು ಸಹಜವಾಗಿ ಬರ್ತಾ ಇದ್ದಾರೆ, ಬಸ್ಗಳ ಓಡಾಟವು ಕೂಡ ಸಹಜವಾಗಿ ಕಂಡು ಬರ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ನಾಳೆ ಸಿಬ್ಬಂದಿಗಳು ಸರ್ಕಾರದ ಈ ಬೇಡಿಕೆಗೆ ಜಗ್ಗದೆ ಹೋದಂಥ ಸಂದರ್ಭದಲ್ಲಿ ದೃಢವಾಗಿ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಖಂಡಿತವಾಗಿಯೂ ಕೂಡ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುತ್ತೆ. ಸರ್, ಈಗ ನಾಳೆ B M T C bus ಬಂದಾದ್ರೆ ನಿಮಗೆ ಸಮಸ್ಯೆ ಆಗುತ್ತೆ.
ಹೌದು, ಸಮಸ್ಯೆ ಆದೇ ಸಮಸ್ಯೆ ಆಗೇ ಆಗುತ್ತೆ.
ಈಗ ಪ್ರತಿ ದಿವಸ ಸಂಚಾರವನ್ನು ಅವಲಂಬಿಸಿರ್ತೀರಿ,
ಹೌದು, ಸಮಸ್ಯೆ ಆಗೇ ಆಗುತ್ತೆ.
ಏನು ಹೇಳ್ತೀರಿ ಹಾಗಾದ್ರೆ?
ಹಾಂ, ಮಾಡೋದು ಬೇಡ ಅಂತ ನಾವು ಹೇಳ್ತೀವಿ ಅಷ್ಟೇ. ಹಾಂ, ಮಾಡೋದು ಬೇಡ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಮಾಡೋದು ಬೇಡ ಅಂತ ನಾವು ಹೇಳ್ತೀವಿ ಅಷ್ಟೇ.
ಇದು ಸಾರ್ವಜನಿಕ ವಲಯದಲ್ಲಿ ಪ್ರಯಾಣಿಕರಲ್ಲಿ, ಅದರಲ್ಲೂ ಪ್ರಮುಖವಾಗಿ ಪ್ರತಿನಿತ್ಯವೂ ಕೂಡ ಅವಲಂಬಿಸಿರುವಂತಹ ಪ್ರಯಾಣಿಕರು ಹೇಳೋದಂದ್ರೆ ಸರ್ಕಾರ ಮತ್ತು ಸಿಬ್ಬಂದಿಗಳು ಕುಳಿತು ಈ ಒಂದು ಮಾತುಕತೆಯನ್ನು ಬಗೆಹರಿಸಬೇಕು. ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ, ದೈನಂದಿನ ಕೆಲಸಗಳಿಗೆ ಹೋಗುವವರಿಗೆ ತೊಂದರೆ ಆಗಬಾರ್ದು ಸಾರಿಗೆಯಿಂದ ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಪ್ರಯಾಣಿಕ ವಲಯದಲ್ಲಿ ವ್ಯಕ್ತ ಆಗ್ತಿರುವಂಥ ಅಭಿಪ್ರಾಯ. ಮಧುಶ್ರೀ.